ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಗೆ ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ ಗಿಡ, ಇದು ನೋಡಿದ ತಕ್ಷಣ ವಿಳ್ಯದೆಲೆ ಗಿಡ ಅಂತ ತಿಳ್ಕೊತಾರೆ ಎಲ್ಲರೂ. ಆದರೆ ಇದು ವಿಳ್ಯದೆಲೆ ಗಿಡ ಅಲ್ಲ, ಇದು ಒಂದು ನಾವು ನೀವು ಬಳಸುವಂಥ, ಪ್ರತಿನಿತ್ಯ ಬಳಸುವಂಥ ಕಾಳು ಮೆಣಸಿನ ಗಿಡ. ನೋಡ್ತಾ ಇರ್ಬೋದು ಆ ಗೊನೆ ಯಾವ ಥರ ಕಚ್ಚದೆ ಅಂತ. ಇನ್ನೂ ಎಳಸು ಅದು ದಪ್ಪ ಆದರೆ ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ವಿಳ್ಯದೆಲೆಗೂ ಇದಕ್ಕೂ ಏನು ವ್ಯತ್ಯಾಸ ಅಂತಂದರೆ, ವಿಳ್ಯದೆಲೆ ಸ್ವಲ್ಪ ಸಣ್ಣ ಬರ್ತದೆ, ಇದು ಬಂದು ಸ್ವಲ್ಪ ದಪ್ಪ ಬರ್ತದೆ. ಮತ್ತು ನಮ್ಮ ಭಾಗದಲ್ಲಿ ಯಾರು ಬೆಳೆಯಲ್ಲ ಇದನ್ನು ಜಾಸ್ತಿ. ಹಿಂಗೆ ಒಂದು ಕೊತ್ತಿದಿಂಬ ಅಂತ ಒಂದು ಊರಿಗೆ ಹೋಗಿದ್ದೆ. ಆ ಊರಲ್ಲಿ ಒಬ್ಬರು ಅಣ್ಣಾರು ಸ್ಯಾಂಪಲ್ಗೆ ಅಂತ ತರಿಸಿ ಅದನ್ನು ಬೆಳೆಸ್ತವ್ರಂತೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ ಅಂತ ಹೇಳಿದ್ರು ಕೂಡ. ಆಮೇಲೆ ಇದು ವರ್ಷಕ್ಕೆ ಒಂದೇ ಬೆಳೆ ಅಂತೆ ಬೆಳೆಯೋದು. ಆ, ಈ ಸಲ ಶಿವರಾತ್ರಿಗೆ ಹಾಕಿದ್ರೆ ಬರೋ ಸಲ ಶಿವರಾತ್ರಿಗೆ ಮಾತ್ರ ಅದನ್ನು ಕಟಾವು ಮಾಡೋದು, ಒಂದೇ ಬೆಳೆ ಅಂತ ಅಂದರು. ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇನ್ನು ಎಳಸು ಅವೆಲ್ಲ ದಪ್ಪ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸೋದು. ಇದು ನೋಡೋಕ್ಕೆಲ್ಲ ಸ್ವಲ್ಪ ರೋಜ್ ವರ್ಗ್ ರೋಜ್ ವರ್ಗ್ ಗಿಡದ್ದು ಕಾಯಿ ಬರ್ತದಲ್ಲ, ಸೇಮ್ ಹಂಗೆ ಬರ್ತದೆ. ಇದು ಯಾವ ಥರ ಬ್ಲ್ಯಾಕ್ ಆಯ್ತದೆ ಅಂತಂದರೆ, ಅದು ಬಲ್ತ್ ಮೇಲೆ ಕಟ್ ಮಾಡಿ ಬಿಸಿಲಿಗೆ ಹಾಕಿ ಒಣಗ್ಸಾದ್ಮೇಲೆ ಅದು ಬ್ಲ್ಯಾಕ್ ಕಲರ್ ಬಂದು ಕಾಳು ಮೆಣಸು ಬರ್ತದೆ.